Guys, SHRI IN KANNADA YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಒಂದು ಸ್ಕ್ಯಾಮ್ನ ಬಗ್ಗೆ ಮಾಹಿತಿ ಕೊಡುವಂತ ಬಂದಿದ್ದೀನಿ. ಸ್ಕ್ಯಾಮ್ ಏನಪ್ಪ ಅಂದರೆ, ಒಂದು ಕಾಲ್ ಮಾಡಿ ನಿಮಗೆ ನಿಮ್ಮ ನಂಬರ್ ಒಂದು ಸೆಲೆಕ್ಟ್ ಆಗಿದೆ, ಲಕ್ಕಿ ನಂಬರ್ ಆಗಿ ಸೆಲೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ನಿಮ್ಮ ಮೊಬೈಲ್ ನಂಬರಿಗೆ ಒಂದು ಯಾವುದಾದ್ರು ರೀಸೆಂಟಾಗಿ ಹೊಸದಾಗಿ ಲಾಂಚ್ ಆಗಿರುವಂಥ ಒಂದು ಮೊಬೈಲ್ನ ಹೆಸರು ಹೇಳಿ, ನಿಮ್ಮದು ಲಾಂಚ್ ಆಗಿದೆ, ನಿಮ್ಮ ಅಡ್ರೆಸ್ ಕೇಳ್ತಾರೆ. ಸ್ಟಾರ್ಟಿಂಗ್ ಅಡ್ರೆಸ್ ಕೇಳಿ ನಂತರ ಏನು ಮಾಡ್ತಾರೆ ಅಂದರೆ, ನಿಮ್ಮ ಒಂದು ಹೆಸರಿಗೆ ಆ ಕೊರಿಯರನ್ನು ಕಳಿಸ್ತಾರೆ. ಕೊರಿಯರ್ ಕೂಡ ಮನೆಗೆ ಕೂಡ ಬರ್ತದೆ. ಮನೆ ಬಂದಾದ ಮೇಲೆ ಏನಾಗ್ತದೆ ಅಂತ ಹೇಳಿದರೆ, ನಿಮ್ಮ ಕೊರಿಯರನ್ನು ಓಪನ್ ಮಾಡಬೇಕಾದ್ರೆ 1700 ಕಟ್ಟಲಿಕ್ಕೆ ಇರ್ತದೆ. 1700 ಕಟ್ಟಲಿಕ್ಕೆ ಇರ್ತದೆ. ನಿಮ್ಮದು ಎಲ್ಲ ಪರ್ಫೆಕ್ಟಾಗಿ ಅಡ್ರೆಸ್ ಹಾಕಿರ್ತಾರೆ, ನಿಮ್ಮನ್ನು ನಂಬುವ ಹಾಗೆ ಮಾಡಿರ್ತಾರೆ. ನಂತರ ಏನಾಗ್ತದೆ, ನಾವು ಅವರಿಗೆ ಕಾಲ್ ಬ್ಯಾಕ್ ಮಾಡ್ತೇವೆ. ಬಂದಾದ ಮೇಲೆ ಅದೇ ನಾವು ಕೊರಿಯರ್ ಓಪನ್ ಮಾಡಬೇಕಾದ್ರೇ ನಮಗೆ ಯಾವುದು ಪೋಸ್ಟ್ ಆಫೀಸ್ಗೆ ಬಂದಿರ್ತದಲ್ಲ, ಅವರಿಗೆ 1700 ಪೇ ಮಾಡಿದರೆ ಅವರು ಪರ್ಮಿಷನ್ ಕೊಡ್ತಾರೆ, ಇಲ್ಲಾಂದರೆ ಓಪನ್ ಮಾಡುವ ಹಾಗಿಲ್ಲ. ಹಾಗೇ ಇದು ನನ್ನ ಫ್ರೆಂಡಿಗೆ ಆದದ್ದು ಒಂದು ಆದಂಥ ಇನ್ಸಿಡೆಂಟ್. ಹಾಗೆಯೇ ಬಂತು, ಒಂದು ಕೊರಿಯರ್ ಬಂತು. ಕಾಲ್ ಮಾಡಿ, ಅವರು ಕಾಲ್ ಮಾಡಿದ, ನಿಮ್ಮ ಕೊರಿಯರ್ ಓಪನ್ ಮಾಡಬೇಕಾದ್ರೆ 1700 ಕಟ್ಟಬೇಕಂತಾಯಿತು. 1700 ಕಟ್ಟಬೇಕಂತ ಹೇಳಿದ ಮೇಲೆ ನಾನು ಕೂಡ ಆ ಪ್ಲೇಸಲ್ಲಿದೆ, ಬೇಡ ಅದು ಫೇಕ್ ಇರ್ತದೆ, ಓಪನ್ ಮಾಡೋದು ಬೇಡ ಅಂತ ನೋಡುವಂತ ಅವನು ಓಪನ್ ಮಾಡ್ದ. ಬಾಕ್ಸ್ ಓಪನ್ ಮಾಡಿದ್ಮೇಲೆ ಅದರಲ್ಲಿ ಮೊಬೈಲ್ ಇರಲಿಲ್ಲ, ಒಂದು ಪವರ್ ಬ್ಯಾಂಕ್ ಇತ್ತು. ಪವರ್ ಬ್ಯಾಂಕ್ ಅಂದರೆ ಅದು ಕೂಡ ಒಳ್ಳೆ ಕಂಪನಿ ಬ್ರ್ಯಾಂಡ್ ನೇಮ್ ಹಾಕಿ ಫೇಕ್ ಪ್ರಾಡಕ್ಟನ್ನು ಸೇಲ್ ಮಾಡಿದ್ದಾರೆ, ಅಂದರೆ ನಮಗೆ ಕಳಿಸಿದ್ದಾರೆ. ಕಳಿಸಿದಾದ್ಮೇಲೆ ಏನಾಗಿದೆ, ಓಪನ್ ಮಾಡಿ ಆಗಿದೆ. ಅದಕ್ಕೆ ನಾವು ಈ ಥರ ಕಂಪ್ಲೇಂಟ್ ಮಾಡ್ತೇವೆ, ನೀವು ಮಾಡಿ ಪ್ರಾಡಕ್ಟ್ ಬಂದಿದೆಲ್ಲ, ಇನ್ನು ಮೊಬೈಲ್ ಕಳಿಸ್ತೇವೆ ನಾವು, ಇದು ನೀವು ಪ್ರಾಡಕ್ಟ್ ತಗೊಳ್ತಿರಲ್ವ ಅಂತ ಚೆಕ್ ಮಾಡಲಿಕ್ಕೆ ನಾವು ಮಾಡಿದ್ದು. ಟೂ ಟೂ ಅಲ್ಲ, 1 ವೀಕಲ್ಲಿ ಬರ್ತದೆ ಅಂತ ಹೇಳಿದರು ಮೊಬೈಲ್. 1 ವೀಕ್ ಬಿಟ್ಟು ನಾವು ಕೂಡ ಕಾಲ್ ಮಾಡಿದ್ವಿ. ಕಾಲ್ ಮಾಡಿದರೆ ಕಾಲ್ ಪಿಕ್ ಮಾಡ್ತಿಲ್ಲ. ಸ್ಕ್ಯಾಮ್ ಅಂತ ಆಲ್ರೆಡಿ ಗೊತ್ತಿತ್ತು ನಮಗೆ, ಆದರೂ ಕೂಡ ಚೆಕ್ ಮಾಡಿದ್ವಿ ಎಂದು. ಆದಮೇಲೆ ಅದು ಪವರ್ ಬ್ಯಾಂಕ್ ಕಳಿಸಿದ್ದೇನೋ ಕಳಿಸಿದ್ದಾರೆ, ಆದರೆ ಅದರಲ್ಲಿ ಮಣ್ಣು ತುಂಬಿ ಕಳಿಸಿದ್ದಾರೆ. ನಾವು ನಿಮಗೆ ತೋರಿಸ್ತೇವೆ ಪವರ್ ಬ್ಯಾಂಕನ್ನು. ಇದೇ ಬ್ರ್ಯಾಂಡಿಂಗ್ ಮಾತ್ರ ಸ್ಯಾಮ್ಸಂಗ್ ಇದ್ದವರು ಹಾಕಿದ್ದಾರೆ, 3200 mAh. ಇದರ ಒಳಗೆ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ ನೋಡಿ. ನೋಡಲಿಕ್ಕೆ ಮಾತ್ರ ಇದು ಪವರ್ ಬ್ಯಾಂಕ್. ನೋಡ್ಬೋದು, ನೋಡಲಿಕ್ಕೆ ಮಾತ್ರ ಪವರ್ ಬ್ಯಾಂಕ್ ಥರ ಕಾಣಿಸಿದ್ರು ಇದರೊಳಗೆ ಮಣ್ಣು. ನೋಕಿಯಾ ಬ್ಯಾಟ್ರಿ, ನೋಕಿಯಾ ಮೊಬೈಲ್ ಇದ್ದು ಅಥವಾ ಇನ್ಯಾವುದು ಕೀಪ್ಯಾಡ್ ಮೊಬೈಲ್ ಇದನ್ನು ಬ್ಯಾಟ್ರಿ ಯೂಸ್ ಮಾಡಿದ್ದಾರೆ. ಎಲ್ಲ ವರ್ಕಿಂಗ್ ಎಲ್ಲ ರಿಯಲ್ ಪವರ್ ಬ್ಯಾಂಕ್ ಆಗಿ ಏನಾಗ್ತದೆ ನೋಡ್ಬೋದು. ನಾವಿಲ್ಲಿ ಲೈಟ್ ಎಲ್ಲ ನೋಡ್ಬೋದು, ಆನ್ ಆಫ್ ಬಟನ್, ಟಾರ್ಚ್ ಎಲ್ಲ ಆಗ್ತದೆ.
ಇದು ಅಮೆಜಾನ್ನಲ್ಲಿ ಮತ್ತು ಫ್ಲಿಪ್ಕಾರ್ಟಲ್ಲಿ ಈ ಥರ ಕೇಸ್ ಸಿಗ್ತದೆ. ಪವರ್ ಬ್ಯಾಂಕ್ ಕೇಸ್ ಹಾಕಿದರೆ ಮತ್ತು ಇದನ್ನು ಸರ್ಕ್ಯೂಟ್ ಬೋರ್ಡ್ ಕೂಡ ಸಿಗ್ತದೆ. ನಾವಿಲ್ಲಿ ನೋಡ್ಬೋದು, ಇದು ಒಂದು ಸಿಂಪಲ್ ಮೊಬೈಲ್ ಬ್ಯಾಟ್ರಿಗೆ ಸರ್ಕ್ಯೂಟಿಗೆ ಸೋಲ್ಡ್ ಮಾಡಿ ಕಳಿಸಿದ್ದಾರೆ. ಇದನ್ನು ನಾವು ಈ ಥರ ಸ್ಕ್ಯಾಮು ನಮ್ಮದು ರೈಲ್ವೆ ಸ್ಟೇಷನಲ್ಲಿ ಮತ್ತು ಜಾತ್ರೆಯಲ್ಲಿ ಕೂಡ ಮಾಡ್ತಾರೆ, ನಾವು ನೋಡ್ಬೋದು. ದಯವಿಟ್ಟು ಯಾರಾದರೂ ನಿಮಗೆ ಕಾಲ್ ಮಾಡಿ ನಿಮ್ಮ ನಂಬರ್ ಸೆಲೆಕ್ಟ್ ಆಗಿದೆ, ನಿಮ್ಮ ಈ ಮೊಬೈಲನ್ನು ಕಳಿಸ್ತಿದ್ದೇವೆ, ನಿಮ್ಮ ಅಡ್ರೆಸ್ ಕೊಡಿ ಅಂತ ಹೇಳಿದರೆ ನೀವು ಯಾವತ್ತು ಅಡ್ರೆಸ್ಸನ್ನು ಕಳಿಸಲಿಕ್ಕೆ ಹೋಗಬೇಡಿ. ನೋಡ್ಬೋದು ಎಷ್ಟು ಕ್ಲೇಯನ್ನು ಯೂಸ್ ಮಾಡಿದ್ದಾರೆ. ನೋಡಲಿಕ್ಕೆ ಮಾತ್ರ ಇರೋದು ಪವರ್ ಬ್ಯಾಂಕ್, ಆದರೆ ಇದರೊಳಗೆ ಮಣ್ಣು ತುಂಬಿದ್ದಾರೆ. ಈ ಪವರ್ ಬ್ಯಾಂಕ್ ನಮಗೆ ಅನುಮಾನ ಬರಬಾರ್ದಂತ ಅವರು ವೆಯ್ಟಿಗೋಸ್ಕರ ಕ್ಲೇಯನ್ನು ಯೂಸ್ ಮಾಡಿರ್ತಾರೆ. ಒರಿಜಿನಲ್ ಪವರ್ ಬ್ಯಾಂಕ್ ಹೇಗಿರ್ತದೆ ಅಂತ ಹೇಳಿದ್ರೆ ಈ ರೀತಿ ಇರ್ತದೆ. ನಾವಿಲ್ಲಿ ನೋಡ್ಬೋದು, ಈ ರೀತಿಯಾಗಿರ್ತದೆ ಸೇಮ್. ಯಾವ ಫೇಕ್ ಅಂತ ಡೌಟೇ ಆಗೋದಿಲ್ಲ, ಮಾತ್ರ ಇದು ಫೇಕ್ ಆಗಿರ್ತದೆ. ಇವರದ್ದು ಮ್ಯಾನುಫ್ಯಾಕ್ಚರ್ ನೋಡುವಾಗನೇ ಗೊತ್ತಾಗ್ತದೆ, ಫುಲ್ಲು ಲೋ ಕ್ವಾಲಿಟಿಯಲ್ಲಿ ಎಲ್ಲ ಯೂಸ್ ಮಾಡಿದ್ದಾರೆ. ನೋಡ್ಬೋದು ನಾವು, ಹೆವಿ ಲೋ ಕ್ವಾಲಿಟಿ ಆಗಿದೆ, ಬಿಲ್ಡ್ ಕ್ವಾಲಿಟಿ ಎಲ್ಲ ನೋಡ್ಬೋದು. ಇದು ಸಿಸ್ಕಾದ್ದು ಹೆವಿ ಆಗಿದೆ. ಇದನ್ನು ನಾನು ಓಪನ್ ಮಾಡಬೇಕಾದ್ರೆ ಇದನ್ನು ಸುಮ್ಮನೆ ಹೊಡಿಬೇಕಾಯಿತು ಖಾಲಿ ನಿಮಗೋಸ್ಕರ. ದಯವಿಟ್ಟು ಯಾವುದಾದ್ರೂ ಕಾಲ್ ಮಿನಿ ಬಂದರೆ, ನಿಮ್ಮದು ಲಕ್ಕಿ ನಂಬರಾಗಿ ಸೆಲೆಕ್ಟ್ ಆಗಿದೆ ಅಂತ ಹೇಳಿದರೆ, ದಯವಿಟ್ಟು ಅಂತಹ ಕಾಲ್ ಬಂದರೆ ಸುರುವಿಗೆ ಎರಡು ಅವರಿಗೆ ಬೈದು ಕಳಿಸಿ, ಯಾರಿಗೆ ಸ್ಕ್ಯಾಮ್ ಮಾಡೋದು ಅಂತ ಹೇಳಿ ನೀವು. ಇದರಿಂದ ಸುಮ್ಮನೆ ಲಾಸ್ ಆಗಿದ್ದಷ್ಟೇ ಅವರಿಗೆ, ಇದರಿಂದ ಲಾಭ ಎಂತ ಆಗಲಿಲ್ಲ. ನೆಕ್ಸ್ಟ್ ಡೇ ಅವರು ಕಂಪ್ಲೇಂಟ್ ಮಾಡಿ ಹೇಳಿದರೆ ಮಾಡಿ ಅಂತ ಹೇಳ್ತಾರೆ, ನೆಕ್ಸ್ಟ್ ಅವರು ಕಾಲ್ ಪಿಕ್ ಮಾಡೋದಿಲ್ಲ. ಈ ಥರ ಎಷ್ಟೋ ಅಮಾಯಕರನ್ನು ಕೂಡ ವಂಚನೆ ಮಾಡಿದ್ದಾರೆ.
ಎಲ್ಲರೂ ಜಾಗರೂಕರಾಗಿರಿ ಹಾಗೂ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಇಂತಹ ವಿಡಿಯೋಗಳಿಗಾಗಿ, ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.